Hi, hello, I am Dr. CNK speaking about CIBIL problems, CIBIL and loan, CIBIL score ಮತ್ತು ಸಾಲ. CIBIL score ಎನ್ನುವುದು ಸಾಲಕ್ಕೆ ಅಡ್ಡಿಯಾಗುತ್ತಲಿದೆ. ಕಾರಣವೇನೆಂದರೆ, ಸಿಬಿಲ್ ಕಾಲದಿಂದ ಕಾಲಕ್ಕೆ ಅಪ್ಡೇಟ್ ಆಗದೇ ಇರುವುದು. The CIBIL, the department is not updating timely and responsible banking sectors are not sending a report to the CIBIL immediately. Loan ತೆಗೆದುಕೊಳ್ಳುವಾಗ ಬ್ಯಾಂಕ್ನವರು ತೆಗೆದುಕೊಂಡ ಮೇಲೆ ಇಷ್ಟೊಂದು ಲೋನ್ ತಗೊಂಡಿದ್ದಾರೆ ನಮ್ಮಲ್ಲಿ ಅಂತ ಇನ್ಫಾರ್ಮೇಷನ್ ಕಳಿಸ್ತಾರೆ. ಅದು ಕ್ಲೋಸ್ ಆದಮೇಲೆ ಮಾಹಿತಿಯನ್ನು ತಕ್ಷಣವೇ ಸಿಬಿಲ್ ಡಿಪಾರ್ಟ್ಮೆಂಟಿಗೆ ಹೋಗೋದಿಲ್ಲ. ಈ ಕಾರಣದಿಂದ ಕ್ರೆಡಿಟ್ ಸ್ಕೋರ್ ಕಡಿಮೆ ಆಗ್ತಾ ಹೋಗುತ್ತೆ. ಕ್ರೆಡಿಟ್ ಸ್ಕೋರ್ ಕಡಿಮೆ ಆದಾಗ ಬ್ಯಾಂಕುಗಳಲ್ಲಿ, ಪರ್ಟಿಕ್ಯುಲರ್ಲಿ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಹೋದಾಗ, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲವನ್ನು ಕೇಳಿದಾಗ ಫಸ್ಟ್ ಅವ್ರೇನು ಮಾಡ್ತಾರೆ, ಸಿಬಿಲ್ ರಿಪೋರ್ಟ್ ನೋಡ್ತಾರೆ, ನಿಮ್ಮ ಸಿಬಿಲ್ ಸರಿ ಇಲ್ಲ ಅಂತ ಹೊತ್ತು ಹಾಕಿಬಿಡ್ತಾರೆ. ತಕ್ಷಣ ಅನಿವಾರ್ಯ ಸಂದರ್ಭಗಳಲ್ಲಿ ಸಿಬಿಲ್ ಒಂದು ನಾಲ್ಕಾರು ಕಡೆ ಎನ್ಕ್ವೈರಿ ಮಾಡಿದರೆ, ಎಷ್ಟು ಕಡೆ ಎನ್ಕ್ವೈರಿ ಮಾಡ್ತೀವಿ ಆವಾಗ ಮತ್ತಷ್ಟು CIBIL ಸ್ಕೋರ್ ಡೌನ್ ಆಗುತ್ತೆ. ಎನ್ಕ್ವೈರಿ ಮಾಡೋದು ಕೂಡ ತಪ್ಪು. ಅಂದರೆ ಎನ್ಕ್ವೈರಿ ಮಾಡಿದ ಮೇಲೆ CIBIL ಸ್ಕೋರ್ ಡೌನ್ ಆಗೋದು ಅದು ಒಂದು ಕಾರಣ. ಆಮೇಲೆ ನ್ಯಾಷನಲೈಸ್ ಬ್ಯಾಂಕ್ ಕೊಡದೇ ಇದ್ದಂಥ ಸಂದರ್ಭಗಳಲ್ಲಿ ಅನಿವಾರ್ಯವಾಗಿ ಫೈನಾನ್ಸು ಅಥವಾ ಮೀಟ್ರ್ ಬಡ್ಡಿಯವರ ಹತ್ತಿರ ವ್ಯಕ್ತಿ ಸಾಲವನ್ನು ಪಡೆಯುತ್ತಾನೆ. ವಿಪರೀತವಾದಂಥ ಬಡ್ಡಿಯ ಕಾರಣದಿಂದಾಗಿ ಬಡ್ಡಿ ಹೆಚ್ಚಾಗ್ತಾ ಹೋಗುತ್ತೆ, ರೀಪೇಮೆಂಟ್ ಕಷ್ಟ ಆಗುತ್ತೆ. ಅಂಥ ಸಂದರ್ಭಗಳಲ್ಲಿ ರೀಪೇಮೆಂಟ್ ಡಿಫಿಕಲ್ಟ್ ಆದಮೇಲೆ then the person is not able to repay immediately and even EMI ಕಟ್ಟೋಕ್ಕಾಗಂಗಿಲ್ಲ, ಬಡ್ಡಿ ಕಟ್ಟೋಕ್ಕಾಗಂಗಿಲ್ಲ. ಇಂಥ ಸಂದರ್ಭಗಳ ಅನಿವಾರ್ಯವಾಗಿ ಆ ವ್ಯಕ್ತಿ ಅನೇಕ ಸಂದರ್ಭಗಳಲ್ಲಿ ಯಾವ ಒಂದು ನ್ಯಾಷನಲೈಸ್ ಬ್ಯಾಂಕ್ಗಳಿಂದ ಸಾಲ ತಗೊಂಡು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯೂ ಕೂಡ ಇದರಲ್ಲಿ ಸರಿಯಾದ ನ್ಯಾಯ ಸಿಗೋದಿಲ್ಲ. ಅಥವಾ ಹಲವಾರು ಸಂದರ್ಭಗಳ ಅನಿವಾರ್ಯವಾಗಿ ಹೊರಗಡೆ ಫೈನಾನ್ಸ್ ಅಥವಾ ಮೀಟ್ರ್ ಬಡ್ಡಿಯವರ ಹತ್ತಿರ ಸಾಲ ತಗೊಂಡು ಮನುಷ್ಯ ಕಷ್ಟದಿಂದ ಮತ್ತೆ ಸಾಲದಿಂದ ಹೊರಗೆ ಬರಲಿಕ್ಕೆ ಆಗಲ್ಲ. ಈ ಕಾರಣದಿಂದಾಗಿ CIBIL ಸ್ಕೋರ್ ಸರಿ ಮಾಡೋದು ಯಾರ ಕಡೆ ಇದೆ? ಬ್ಯಾಂಕಿಂಗ್ ಸೆಕ್ಟರ್ಸು ಇನ್ಫಾರ್ಮೇಷನ್ ಇಮಿಡಿಯೇಟ್ಲಿ ಅದನ್ನು ಸಿಬಿಲ್ ಡಿಪಾರ್ಟ್ಮೆಂಟಿಗೆ ಕಳಿಸಬೇಕು. ಕಳಿಸದೇ ಇದ್ದಂಥ ಸಂದರ್ಭಗಳಲ್ಲಿ ವ್ಯಕ್ತಿಗೆ ಅಥವಾ ಸಾಲ ಪಡೆಯುವವರಿಗೆ ಮೇಲಿಂದ ಮೇಲೆ ಅಡ್ಡಿ ಆಗುತ್ತಲ್ಲದೆ ಮತ್ತು ಕ್ರೆಡಿಟ್ ಸ್ಕೋರ್ ಡೌನ್ ಆಗ್ತಾ ಹೋಗುತ್ತೆ. ಇದರಿಂದ ವ್ಯಕ್ತಿ ಹತಾಶನಾಗುತ್ತಾನೆ. ಅನಿವಾರ್ಯ ಅನಿವಾರ್ಯ ಸನ್ನಿವೇಶಗಳಲ್ಲಿ ಹತಾಶನಾಗಿ, ಆತಂಕಕ್ಕೆ ಒಳಗಾಗಿ, ಭಯದಿಂದ ಆತ್ಮಹತ್ಯೆಯಂಥ ಪ್ರಕರಣಗಳು ನಡೆಯುತ್ತಿರುವುದಕ್ಕೆ CIBIL ಸ್ಕೋರ್ ಸಮಸ್ಯೆ ಒಂದು ಕಾರಣವಾಗಿದೆ. ಅದಕ್ಕಾಗಿ ಸಂಬಂಧಪಟ್ಟವರು, the department, concern department, banking sectors and even CIBIL department has to take responsibility updating CIBIL score immediately. ತಕ್ಷಣವೇ ಅದನ್ನು ಸರಿಪಡಿಸಬೇಕು. ಅಂದರೆ ಸಾಲ ಪಡೆಯತಕ್ಕಂಥದ್ದು ತಗೊಳ್ಳೋರಿಗೆ, ಕೊಡೋರಿಗೆ ಅನುಕೂಲ ಆಗುತ್ತೆ. Otherwise the people are going to face the problem at the time of getting loan. ಸಾಲ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಸಿಬಿಲ್ ಸಮಸ್ಯೆ ಉಂಟಾಗುತ್ತೆ. ಅದನ್ನು ಸರಿಪಡಿಸಬೇಕು ಅಂತ ನಾನು ಸಾಕಷ್ಟು the concern ಡಿಪಾರ್ಟ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. Thank you.